ಹೆಸರು ನನ್ನ ಹೆಸರು ಸಂಜಯ್ ಅಂತ ನಾನು ಎಂಟು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ ಕೆ ಬಿ ಆರ್ ಸ್ಕೂಲ್ ಅಟಲ್ ಬಿ ಆರ್ ವಾಜಿಪಿ ವಸತಿ ಶಾಲೆಯಲ್ಲಿ ನಮಗೆ ಐದು ಸಾವಿರ ಅನ್ನ ಕೊಡ್ತಾರೆ ಆಮೇಲೆ ನೆಟ್ಗೆ ಏನು ಫೆಸಿಲಿಟಿ ಏನೂ ಇಲ್ಲ ಆಮೇಲೆ ಇಲ್ಲಿಂದ ಸರ್ಕಾರದಿಂದ ರೇಷನ್ ಎಲ್ಲ ಕೊಟ್ರೆ ಪ್ರಿನ್ಸಿಪಲ್ ಮಾಲ್ ತಗೋಯ್ತಾರೆ ಬೇರೆ ಕೇಳಿ ಬೇರೆ ಕಡೆ ಎಲ್ಲ ಕರೆ ಹೋಯ್ತಾರೆ ಆಮೇಲೆ ಸರ್ಗಳು ಬ್ಯಾಡ್ ಮಾತಾಡೋದು ಯಾವ ಸುಳ್ಳ ಮಕ್ಕಳು ಬಂದು ನಮ್ಗೆ ಏನು ಮಾಡ್ಕೊಳಕ್ಕಾಗಲ್ಲ ಅಂತ ಹೋಯ್ತಾರೆ ಇಲ್ಲೆಲ್ಲ

ಸಮಾಜ ಕಲ್ಯಾಣ ಇಲಾಖೆ ಮೈಸೂರವರು ತಿಂಗಳು ಒಂದ್ಸಲಿ ಸ್ಕೂಲ್ ಗೆ ಆಗ್ಲಿ ಹಾಸ್ಟೆಲ್ಗೆ ಆಗ್ಲಿ ಬಂದು ವಿಸಿಟ್ ಕೊಡಬೇಕು ವಾರ್ಡನ್ ಸರ್ ನಮ್ಗೆ ಹೇಳ್ತಾರೆ ಅವ್ರಿಗೆ ಸಂಬಳ ನಾವು ಲಂಚ ಕೊಡ್ತೀವಿ ಇಪ್ಪತ್ತು ಸಾವಿರ ತಿಂಗಳಿಗೆ ಇಪ್ಪತ್ತು ಸಾವಿರ ಕೊಟ್ಟು ಅವ್ರಿಗೆಲ್ಲರಿಗೂ ಲಂಚ ಕೊಡ್ತೀವಿ ಅದಕ್ಕೆ ಅವ್ರು ಯಾರು ಬರಲ್ಲ ಈಗ ನಮ್ತ ನಾವೇ ತರ್ಬಾರ್ದು தெகில ஆனி கிளாஸ் இருக்கு ஏன் ಗೊತ್ತிரலா டிபன் என்ன பண்ணு கார்பிரி என்ன பண்ணு கார்பிரி பாத்திரம் இருக்கிற ஒரே বাচ্চা பாதியெல்லாம் இந்தெல்லாம் ફૂல்ல பட்டாடை எல்லாம் ફૂல்ல சா இங்க மூணு ஜனக்கே கரெக்ட்